Hi, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ದಿನದ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತೇನಪ್ಪ ಅಂತಂದರೆ ನನ್ನ ಹತ್ರ ಇರುವಂತಹ ಆರ್ಟಿಫಿಷಿಯಲ್ ಜಿವೆಲ್ಲರಿ ಕಲೆಕ್ಷನ್ ಬಗ್ಗೆ ನಿಮಗೆ ತೋರ್ಸೋಣ ಅಂತ ಅಂದ್ಕೊಂಡು ಈ ವಿಡಿಯೋನ ಮಾಡ್ತಾ ಇದ್ದೀನಿ. ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಕೊಡೋದನ್ನು ಮರಿಬೇಡಿ. ಯಾರಾದರೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಫಸ್ಟು ಬಂದುಬಿಟ್ಟು ಈ ಸೆಟ್ಟು ತೋರಿಸ್ತಾ ಇದ್ದೀನಿ. ತುಂಬ ಜನ ಕೇಳ್ತಾ ಇದ್ರಿ, ನಾನು ಮೊನ್ನೆ ಇದನ್ನು ಹಾಕ್ಕೊಂಡಿರಲಿಲ್ಲ, ಇನ್ನೊಂದು ಹಾಕ್ಕೊಂಡಿದ್ದೆ. ಯುಗಾದಿ ಹಬ್ಬದ ದಿನ ಹಾಕ್ಕೊಂಡಿದ್ನಲ್ಲ ಸೆಟ್ಟು, ಅದ್ರ ಬಗ್ಗೆ ಕೇಳ್ತಾ ಇದ್ರಿ. ಹಾಗಾಗಿ ಈ ಕಲೆಕ್ಷನ್ ಮಾಡೋಣ ಅಂಥೇಳಿ ಮಾಡ್ತಾ ಇದ್ದೀನಿ. ನೋಡಿ, ಇದು ಚಿಕ್ಕದು, ಇದು ಬಂದು ಇನ್ನೊಂದು ದೊಡ್ಡದು. ನೋಡಿ, ಅದೇ ಥರನೇ ಇದನ್ನು ಇದನ್ನು ನಾನು ಬಂದು ಯೂಸ್ ಮಾಡಿ ಯೂಸ್ ಮಾಡಲ್ಲ. ನಾನು ಇದನ್ನು ಯಾವಾಗಲೂ ಹಾಕ್ಕೊಂಡಿಲ್ಲ. ಇದನ್ನು ಬಂದು ಲಕ್ಷ್ಮೀ ಪೂಜೆಗೆ ಅಂತಲೇ ತೆಗೆದಿಟ್ಟಿದ್ದೀನಿ. ಲಕ್ಷ್ಮೀ ಪೂಜೆ ಮಾಡುವಾಗ ದೇವರಿಗೆ ಹಾಕ್ತೀನಿ ಇದನ್ನು. ನಾನು ಯಾವತ್ತೂ ಹಾಕ್ಕೊಂಡಿಲ್ಲ. ನೋಡಿ ಹೇಗಿದೆ ಅಂತ. ಇದು ಒಂದು ಮತ್ತು ಇದು ಒಂದು, ಎರಡು. ನೆಕ್ಸ್ಟ್ ಬಂದು ಇದು ಇದು ಬಂದು ನನ್ನ ತಮ್ಮ ತಂದುಕೊಟ್ಟಿರೋದು. ಅವನು ಪ್ರತಿ ಸಲ ಎಲ್ಲಾದರೂ ಗಾಡಿಗೆ ಹೋಗ್ತಾ ಇರ್ತಾನೆ, ಟ್ರಿಪ್ಪು ಬೇರೆಯವ್ರನ್ನೆಲ್ಲ ಕರ್ಕೊಂಡು ಟ್ರಿಪ್ ಹೋಗ್ತಾ ಇರ್ತಾನೆ. ಆ ಟೈಮಲ್ಲಿ ಇದನ್ನು ನನಗೆ ತಗೊಂಬಂದು ಕೊಟ್ಟಿದ್ದು. ನೋಡಿ ಹೇಗಿದೆ ಅಂತ. ಇದನ್ನು ಒಂದು ಸಲನೂ ಹಾಕ್ಕೊಂಡಿಲ್ಲ ಇನ್ನು ನಾನು. ನೆಕ್ಸ್ಟ್ ಬಂದು ಇದು ಮೊನ್ನೆ ನಾನು ಹಾಕ್ಕೊಂಡಿದ್ದಿದೆ ನೋಡಿ. ಈ ಸರನೇ ನಾನು ಹಾಕ್ಕೊಂಡಿದ್ದು ಮೊನ್ನೆ ಯುಗಾದಿ ಹಬ್ಬದ ದಿನ. ಇದ್ರ ಜೊತೆ ಇದ್ರ ಜೊತೆ ಬಂದು ಇದು ಕಿವಿದು, ಒಂದು ನಿಮಿಷ ನೋಡಿ, ಈ ಸರದ ಜೊತೆ ಈ ಕಿವಿದು ತುಂಬ ಚೆನ್ನಾಗಿ ಕಾಣಿಸುತ್ತೆ. ನೀವು ಅದನ್ನು ನೋಡ್ ನೋಡಿಲ್ಲ ಅನಿಸುತ್ತೆ, ಯಾರಾದರೂ ನೋಡಿಲ್ಲ ಅಂದರೆ ಹೋಗಿ ನೋಡಿ, ತುಂಬ ಚೆನ್ನಾಗಿ ಕಾಣಿಸ್ ಕಾಣಿಸುತ್ತೆ. ನಾನು ಇದನ್ನು ಲೆಹಂಗಕ್ಕೆ ವೇರ್ ಮಾಡಿದ್ದೆ. ಅದ್ರ ಬಗ್ಗೆನೇ ತುಂಬ ಜನ ಕೇಳ್ತಾ ಇದ್ದೀರಾ. ಇದೇ ವಿಡಿಯೋದಲ್ಲೇ ಅದ್ರ ಬಗ್ಗೆನೂ ಕೂಡ ಶೇರ್ ಮಾಡ್ಕೊಳ್ತೀನಿ ನೋಡಿ.
ಇದು ಮತ್ತು ಇದು. ಹಾಗೆ ಇದಕ್ಕೆ ಒಂದು ಈ ಬೈತಲೆ ಬೊಟ್ಟು ಇದು ಕೂಡ ಬಂದಿದೆ. ಇದನ್ನು ನಾನು ಇಲ್ಲಿ ಲೋಕಲ್ ಶಾಪಲ್ಲೇ ತೊಗೊಂಡಿದ್ದು, ಇದನ್ನೇನು ಆನ್ಲೈನ್ನಲ್ಲೇನು ಬುಕ್ ಮಾಡಿ ತೊಗೊಂಡಿರಲಿಲ್ಲ. ಇದಿಷ್ಟನ್ನು ಒಂದು ಸೆಟ್ಟು ದೇವರಿಗೆ ಅಂತ ತೆಗೆದಿಟ್ಟಿದ್ದೀನಿ, ಇದೊಂದು ಸೆಟ್ಟು ನಾನು ಯೂಸ್ ಮಾಡ್ಕೊಳ್ತೀನಿ. ಇದು ಬಂದು ನಮ್ಮಮ್ಮ ಕೊಡಿಸಿದ್ದು ನನಗೆ. ನೋಡ್ಬೋದು, ಇವಾಗ ಟ್ರೆಂಡ್ ಇದು, ಪ್ರತಿಯೊಬ್ಬರು ಹಾಕ್ಕೊಂಡಿರ್ತಾರೆ ಈ ಥರದ ಸರಾನ. ನಾನು ಇನ್ಸ್ಟಾಗ್ರಾಮಲ್ಲೆಲ್ಲ ತುಂಬ ನೋಡ್ತಾ ಇರ್ತೀನಿ. ನೋಡಿ, ಚೆನ್ನಾಗಿದೆ ಅಲ್ವಾ? ಇದನ್ನು ನನಗೆ ನಮ್ಮಮ್ಮ ಜಾತ್ರೆಯಲ್ಲಿ ಕೊಡಿಸಿದ್ದು. ಹಾಗೆ ಇದು ಒಂದು ಸರ ಇದೆ ನನ್ನ ಹತ್ರ. ಇದನ್ನು ಕೂಡ ನಮ್ಮ ಅತ್ತಿಗೆ ಕೊಡಿಸಿದ್ದು ನನಗೆ. ನಾನು ತಗೊಂಡಿರೋದೇ ಕಮ್ಮಿ ನನಗೆ, ನನ್ನ ತಮ್ಮ ನಮ್ಮಮ್ಮ ಅವ್ರು ಕೊಡಿಸಿರೋದೇ ಜಾಸ್ತಿ. ಇದು ಬಂದು ನಮ್ಮೂರ ಜಾತ್ರೆಯಲ್ಲೇ ನಾನು ತೊಗೊಂಡಿದ್ದು. ಇದನ್ನು ಒನ್ ಟೈಮು ನಾನು ಇದನ್ನು ಯೂಸ್ ಮಾಡಿಲ್ಲ, ಹಾಕ್ಕೋಬೇಕು ಯಾವುದಾದ್ರೂ ಡ್ರೆಸ್ಸಿಗೆ ಹಾಕ್ಕೊಂಡಾಗ ತೋರಿಸ್ತೀನಿ ನಿಮಗೆ. ನೋಡಿ, ಇದನ್ನು ನಮ್ಮೂರ ಜಾತ್ರೆಯಲ್ಲೇ ಕೊಡಿಸಿದ್ದು. ಹಾಗೆ ಇದು ಒಂದು ಇದೆ ನನ್ನ ಹತ್ರ. ಇದು ಆಲ್ರೆಡಿ ಸ್ವಲ್ಪ ಕಪ್ಪಗಾಗಿದೆ ಅಂತ ಅನಿಸುತ್ತೆ. ಇದು ಬಂದು ನನ್ನ ಮದುವೆಗಿಂತ ಮುಂಚೆನೇ ತೊಗೊಂಡಿದ್ದು ಸರ. ಇದು ನನ್ನ ಮದುವೆಗಿಂತ ಮುಂಚೆ ನಮ್ಮ ಮನೆಯವರೇ ಕೊಡಿಸಿದ್ದಿದ್ದು ನನಗೆ. ನೋಡಿ, ಚೆನ್ನಾಗಿದೆ, ಅಂದರೆ ಸ್ವಲ್ಪ ಕಪ್ಪಾಗಿದೆ ಅಂತ ಅನಿಸುತ್ತೆ. ನೆಕ್ಸ್ಟ್ ಬಂದು ಮೀಶೋದಲ್ಲಿ ಬುಕ್ ಮಾಡಿದ್ದು ಅಂದರೆ ನಾನು ಈ ಸರ ನೋಡಿ, ಇದು ಚೆನ್ನಾಗಿದೆ ಅಲ್ವಾ? ಇದು ಒಂದು ತುಂಬ ಇಷ್ಟ ಆಯಿತು ಅಂತ ಹೇಳಿಬಿಟ್ಟು ಇದನ್ನು ಬುಕ್ ಮಾಡಿದ್ದೆ. ಇದ್ರ ಜೊತೆ ಈ ಇಯರಿಂಗ್ಸ್ ಕೂಡ ಬಂದಿದ್ದಾವೆ ನೋಡಿ, ಈ ಥರದ್ದು ಇಯರಿಂಗ್ಸ್ ಬಂದಿದೆ ಇದಕ್ಕೆ. ಮತ್ತು ಇದು ಒಂದು ಬೈತಲೆ ಸೆಟ್ ಕೂಡ ಬಂದಿದೆ. ಹಾಗೆ ಈ ಕ್ಲಿಪ್ ಬಂದು ನಮ್ಮ ಅತ್ತಿಗೆ ಅವ್ರವ್ರ ಜಾತ್ರೆಯಲ್ಲಿ ತೊಗೊಂಬಂದಿದ್ರು. ಅವರ ತವ್ರ ಮನೆ ಜಾತ್ರೆಗೆ ಹೋದಾಗ ಅಲ್ಲಿ ತೊಗೊಂಡು ಬಂದಿದ್ದಿದ್ದು. ನೋಡಿ ಹೇಗಿದೆ ಅಂತ. ನೆಕ್ಸ್ಟು ಅವ್ರ ಜಾತ್ರೆಯಲ್ಲೇ ಇದು ಒಂದು ಕಿವಿ ರಿಂಗ್ ಕೂಡ ನನಗೆ ತಂದು ಕೊಟ್ಟಿದ್ದರು. ಇವೆಲ್ಲನೂ ಒನ್ ಟೈಮು ಯೂಸ್ ಮಾಡಿಲ್ಲ ನಾನು. ಜಾಸ್ತಿ ಗೋಲ್ಡ್ ಇಯರಿಂಗ್ಸೇ ಯೂಸ್ ಮಾಡೋದ್ರಿಂದ ನಾ ಈ ಥರ ಆರ್ಟಿಫಿಷಿಯಲ್ ಆಗಿ ಇಯರಿಂಗ್ಸ್ನ ಯೂಸ್ ಮಾಡೋದು ಕಮ್ಮಿ. ಹಾಗಾಗಿ ನಾನು ಜಾಸ್ತಿ ಆರ್ಟಿಫಿಷಿಯಲ್ ಇಯರಿಂಗ್ಸ್ನ ತೊಗೊಳಕ್ಕೆ ಹೋಗಲ್ಲ. ಇದು ಬಂದು ನನ್ನ ಹಸ್ಬೆಂಡು ಒಂದು ಜಾತ್ರೆಗೆ ಹೋಗಿದ್ದರು. ಅಲ್ಲಿ ತುಂಬ ಚೆನ್ನಾಗಿ ಲೈಟ್ ಬೆಳಕಿಗೆ ತುಂಬ ಚೆನ್ನಾಗಿ ಕಾಣ್ತಾ ಇತ್ತು ಅಂತ ಹೇಳಿಬಿಟ್ಟು ಇದನ್ನು ತೊಗೊಂಡು ಬಂದಿದ್ದರು. ಇದನ್ನು ಕೂಡ ನಾನು ಒಂದು ಸಲನೂ ಹಾಕ್ಕೊಂಡಿಲ್ಲ, ಹಾಕ್ಕೋಬೇಕು. ಇದಕ್ಕೆ ಅಂತಲೇ ಒಂದು ಸ್ಯಾರಿನ ನಾನು ನೋಡಿ ಇಟ್ಕೊಂಡಿದ್ದೀನಿ, ಆ ಸ್ಯಾರಿಗೆ ಇದು ಮ್ಯಾಚ್ ಆಗುತ್ತೆ ಅಂತ. ಹಾಕ್ಕೊಂಡಾಗ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ ನಾನು.
ಹಾಗೆ ಇನ್ನೂ ಒಂದು ಇದು ನೋಡಿ, ಈ ಥರದ್ದಿದೆ. ಇವೆಲ್ಲ ಇದ್ದಾವೆ, ಆದರೆ ಒಂದು ಸಲನೂ ನಾನು ಹಾಕ್ಕೊಂಡೇ ಇಲ್ಲ. ಹಾಕ್ಕೊಂಡಾಗ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಈ ಸರ ಮಾತ್ರ ತುಂಬ ಸಲ ಹಾಕ್ಕೊಂಡಿದ್ದೀನಿ. ಇದನ್ನು ಬಂದು ನಾನೇ ತೊಗೊಂಡಿದ್ದು. ಇಲ್ಲಿ ಮಾರೋಕ್ಕೆ ಅಂತ ಬಂದಿದ್ರು, ಅವ್ರ ಹತ್ರ ತೊಗೊಂಡಿದ್ದು ಇದು. ಈ ಸರ ತುಂಬ ಚೆನ್ನಾಗಿ ಕಾಣಿಸುತ್ತೆ. ನೆಕ್ ಅತ್ತಿಗೆಲ್ಲ ಹಾಕ್ಕೊಳ್ಳೋಕೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಇದು ಒಂದು. ನೆಕ್ಸ್ಟ್ ಬಂದು ಇದು, ಈ ಸರ ಬಂದುಬಿಟ್ಟು ಇದನ್ನು ನಾನು ಲಕ್ಷ್ಮೀ ಪೂಜೆಗೆ ಅಂತ ತೊಗೊಂಡಿರೋದು. ದೇವ್ರದ್ದು ಲಕ್ಷ್ಮೀ ಪೂಜೆಗೆ ಅಂತಲೇ ಇದು. ನಾನು ಒಂದು ಸಲನೂ ಇದನ್ನು ಹಾಕ್ಕೊಂಡಿಲ್ಲ, ಹಾಕ್ಕೊಳ್ಳಲ್ಲ. ಇಷ್ಟೇ ಈ ಜಿವೆಲ್ಲರಿ ಕಲೆಕ್ಷನ್ಸ್ ಅಂತ ಬಂದರೆ ಆರ್ಟಿಫಿಷಿಯಲ್ದು ಇಷ್ಟೇ. ಇದರಲ್ಲಿ ಯಾವ್ದು ಇಷ್ಟ ಆಯಿತು ಅಂತ ಕಮೆಂಟ್ ಮಾಡಿ. ಹಾಗೆ ಮತ್ತು ನನ್ನ ಈ ಲೆಹೆಂಗದ ಬಗ್ಗೆ ಕೇಳ್ತಾ ಇದ್ರಿ. ಮೊನ್ನೆ ನಾನು ಹಬ್ಬಕ್ಕೆ ಹಾಕ್ಕೊಂಡಿದ್ನಲ್ಲ, ಅದ್ರ ಬಗ್ಗೆ ತುಂಬ ಕೇಳ್ತಾ ಇದ್ರಿ. ನೋಡಿ, ಇದೇ ಡ್ರೆಸ್ಸು ಹಾಕ್ಕೊಂಡಿದ್ದೀನಿ ಅಲ್ವಾ ಹಬ್ಬದ ದಿನ. ಇದ್ರ ಬಗ್ಗೆ ತುಂಬ ಕೇಳ್ತಾ ಇದ್ದೀರಾ, ಇದು ಏನು ಹೊಲ್ಸಿರೋದ ಏನು ಎತ್ತ ಅಂತ. ಇದನ್ನು ನಾನು ಹೊಲ್ಸಿರೋದಲ್ಲ, ಇದು ರೆಡಿ ಫುಲ್ ಹಾಗೇ ಬಂದಿರೋದು. ಇದಕ್ಕೆ ಬ್ಲೌಸು ರೆಡಿನೇ ಬಂದಿದೆ, ಮತ್ತು ಲಂಗಾನೂ ರೆಡಿನೇ ಬಂದಿರೋದು, ವೇಲು ಅಷ್ಟೇ. ಇನ್ನೇನಪ್ಪ ಅಂದರೆ ತೋಳು ಫುಲ್ಲು ಉದ್ದ ತೋಳೇನು ಬಂದಿರಲಿಲ್ಲ, ಹಾಫ್ ಸ್ಲೀವ್ಲೆಸ್ ಬಂದಿತ್ತು. ನಾನು ಅದಕ್ಕಿಲ್ಲೇ ಸ್ಟಿಚ್ ಮಾಡಿಸಿದೆ, ಫುಲ್ ತೋಳನ್ನ ಸ್ಟಿಚ್ ಮಾಡಿಸಿದ್ದೆ ಬಿಟ್ಟರೆ ಅದೇನು ನಾನು ಹೊಲ್ಸಿರೋದಲ್ಲ, ಫುಲ್ಲು ರೆಡಿಮೇಡಾಗೆ ಬಂದಿದ್ದು. ಇಲ್ಲೇ ಲೋಕಲ್ ಶಾಪಲ್ಲಿ ನಾನು ತೊಗೊಂಡಿದ್ದು. ನೋಡಿ, ಫೋಟೋ ಇದ್ರದ್ದು, ಈ ಡ್ರೆಸ್ದು ಫೋಟೋ ವಿಡಿಯೋ ಎಲ್ಲ ಹಾಕಿದ್ದೀನಿ. ಯಾರಾದರೂ ಹೋಗಿ ನೋಡಿಲ್ಲ ಅಂತಂದರೆ ಹೋಗಿ ನೋಡಿ. ಮತ್ತು ಯಾವಾಗಾದರೂ ಇನ್ನೊಂದು ಸಲ ಇದನ್ನು ವೇರ್ ಮಾಡಿದಾಗ ಇದ್ರ ಬಗ್ಗೆ ಫುಲ್ ಡೀಟೇಲ್ಸ್ನ ನಾನು ಶೇರ್ ಮಾಡ್ಕೊಳ್ತೀನಿ. ಇಷ್ಟು ಇನ್ಫಾರ್ಮೇಷನ್ನು. ಆ್ಯಂಡ್ ನೆಕ್ಸ್ಟ್ ಬಂದು ಬಳೆ. ಇದನ್ನು ಬಂದು ನೋಡ್ಬೋದು, ಈ ಬಾಕ್ಸ್ ನೋಡಿದ್ರೆ ಗೊತ್ತಿರುತ್ತೆ ನಿಮಗೆ. ಇದನ್ನು ಮೀಶೋದಲ್ಲೇ ಬುಕ್ ಮಾಡಿದ್ದು. ತುಂಬ ಅಂದರೆ ತುಂಬ ದಿನ ಆಗೋಯ್ತು. ಇವಾಗೆಲ್ಲ ನಾನು ಬುಕ್ ಮಾಡಿರೋದು. ಇದು ತುಂಬ ಅಂದರೆ ತುಂಬ ದಿನ ಅಂದರೆ ಒಂದು ಫೈವ್ ಮಂತ್ಸ್ ಸಿಕ್ಸ್ ಮಂತ್ಸ್ ಮೇಲಾಯಿತು ಇದನ್ನು ನಾನು ಬುಕ್ ಮಾಡಿ. ನನಗೆ ಬಳೆ ಮೇಲೆ ತುಂಬ ಕ್ರೇಜು, ಬಳೆ ಅಂದರೆ ತುಂಬ ಇಷ್ಟ ಆಗುತ್ತೆ. ಹಾಗಾಗಿ ಇದು ಕಲರ್ ಕಲರ್ ಬಳೆಗಳಿತ್ತು ಅಂತೇಳ್ಬಿಟ್ಟು ಮೀಶೋದಲ್ಲಿ ಇದನ್ನು ಬುಕ್ ಮಾಡಿದೆ. ಬಟ್ ಇದು ಗ್ಲಾಸಿನ ಬಳೆ. ನಾನು ಅಲ್ಲಿ ಮೊಬೈಲಲ್ಲಿ ನೋಡಿದಾಗ ನನಗೆ ಗ್ಲಾಸು ಅಂತ ಅನ್ನಿಸ್ಲಿಲ್ಲ ಇದು. ಆಮೇಲೆ ಇಲ್ಲಿ ಬುಕ್ ಮಾಡಿ ತರಿಸಿದ ಮೇಲೆ ಗೊತ್ತಾಯಿತು ಇದು ಗ್ಲಾಸ್ ಅಂಥೇಳಿ. ನೋಡಿ, ಇದರಲ್ಲಿ ಒಂದು ಎಷ್ಟಂದರೆ ಆರು ಸೆಟ್ಟೇನೋ ಬಳೆಗಳು ಬಂದಿದ್ದಾವೆ.
ಒಂದು ಆರು ಸೆಟ್ಟು ಬಳೆಗಳು ಬಂದಿದ್ದಾವೆ ನೋಡಿ. ಈ ಥರ ಈ ಥರದ್ದು ಆರು ಸೆಟ್ ಬಂದಿದೆ. ಇದನ್ನು ಸಪ್ರೇಟಾಗಿ ಡಿವೈಡ್ ಮಾಡಿದ್ರೆ ನಾವು ಹನ್ನೆರಡು ಸೆಟ್ ಬಳೆ. ತುಂಬ ಚೆನ್ನಾಗಿ ನೋಡೋಕ್ಕೆಲ್ಲ ಲುಕ್ಕಾಗಿ ಅಂತ ಅನಿಸುತ್ತೆ, ಬಟ್ ಗ್ಲಾಸಿನ ಬಳೆ ಆಗಿರೋದ್ರಿಂದ ಒಡೆದೋಗ್ಬಿಡುತ್ತೆ, ಹಾಕ್ಕೊಳ್ಳೋವಾಗೇ ಒಡೆದೋಗ್ಬಿಡುತ್ತೆ. ಹಾಗಾಗಿ ನಾನು ಹಾಕ್ಕೊಳ್ಳೋಕ್ಕೆ ಹೋಗಿಲ್ಲ, ಒನ್ ಟೈಮ್ ಅಷ್ಟೇ ಹಾಕ್ಕೊಂಡಿದ್ದು. ಒನ್ ಟೈಮ್ ಅದೇ ಯೆಲ್ಲೋ ಕಲರು ಮತ್ತು ಈ ಕಲರ್ನ ಮಿಕ್ಸ್ ಮಾಡ್ಕೊಂಡ್ಬಿಟ್ಟು ಹಾಕ್ಕೊಂಡಿದ್ದೆ. ತುಂಬ ಅಂದರೆ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಅಂದರೆ ಬೇಗನೆ ಒಡೆದೋಗ್ಬಿಡುತ್ತೆ, ಅಂದರೆ ಲಾಸ್ ಆಗಿಬಿಡ್ತು ಅಂತ ಅನ್ನಿಸ್ತು ನನಗೆ ತೊಗೊಂಡಿದ್ದು. ನೋಡಿಬಿಟ್ಟು ತೊಗೋಬೇಕು ಇನ್ನೊಂದು ಸಲ ತೊಗೊಳ್ಳುವಾಗ. ಈ ಥರ ಗ್ಲಾಸ್ ಬಳೆ ಆದರೆ ಎಲ್ಲ ಒಡೆದು ಆಲ್ರೆಡಿ ಅವ್ರು ಪಾರ್ಸೆಲ್ ಮಾಡುವಾಗಲೇ ಅರ್ಧ ಒಡೆದೋಗಿರುತ್ತೆ, ಇನ್ನು ನಾವು ಬಂದು ಬಿಚ್ಚುವಾಗಲೇ ಮತ್ತೆ ಒಡೆದೋಗ್ಬಿಟ್ಟಿರುತ್ತೆ. ಇಲ್ಲಿ ನೋಡ್ಬೋದು, ಇದು ಈ ಬಳೆ ಬಂದು ನಾನು ಇಲ್ಲೇ ತೊಗೊಂಡಿದ್ದು. ಅಂದರೆ ಈ ಮದುವೆ ಟೈಮಲ್ಲೆಲ್ಲ ಹಸಿರು ಬಳೆ ಇಡ್ತಾರಲ್ಲ, ಆ ಟೈಮಲ್ಲಿ ತೊಗೊಂಡಿದ್ದು. ಅಂದರೆ ನನ್ನ ತಂಗಿದ ಆರತಿ ಫಂಕ್ಷನ್ ಇತ್ತಲ್ಲ, ಆ ಟೈಮಲ್ಲಿ ಈ ಬಳೆಗಳನ್ನ ತೊಗೊಂಡಿದ್ದು ನಾನು. ತುಂಬ ಚೆನ್ನಾಗಿ ಕಾಣಿಸ್ತಾ ಇರುತ್ತೆ, ಹಸಿರು ಬಳೆಗೆಲ್ಲ ಹಾಕೊಳ್ಳೋಕ್ಕೆ ತುಂಬ ಚೆನ್ನಾಗಿರುತ್ತೆ, ನೋಡ್ಬೋದು. ಈ ಥರ ಅವರೇ ಕಾಂಬಿನೇಷನ್ ಮಾಡಿ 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 ನಮಗೆ ಬಳೆಗಳನ್ನ ಫಿಕ್ಸ್ ಮಾಡಿ ಕೊಟ್ಟಿರ್ತಾರೆ. ಅಂದರೆ ತುಂಬ ಕೇರ್ಫುಲ್ಲಾಗಿ ನೋಡ್ಕೋಬೇಕು, ಕೇರ್ಫುಲ್ಲಾಗಿ ಹಾಕ್ಕೋಬೇಕು ಕೂಡ. ಹಂಗೆ ಹೆಂಗೆ ಬೇಕೋ ಹಂಗೆ ಹಾಕ್ಕೊಳಕ್ಕೆ ಹೋದರೆ ಬರಲ್ಲ, ಇದು ಎಲ್ಲ ಬಳೆ ಒಡೆದೊಡೆದು ಹೋಗ್ಬಿಡುತ್ತೆ ನಿಜವಾಗ್ಲೂ. ಇಷ್ಟು ಇಷ್ಟು ನನ್ನ ಆರ್ಟಿಫಿಷಿಯಲ್ ಜ್ಯುವೆಲರ್ಸ್ ಕಲೆಕ್ಷನ್ಸ್. ಅಂದರೆ ನಿಮಗೆ ಇನ್ನೂ ಏನಾದರೂ ಬೇರೆ ಥರದ ವಿಡಿಯೋಗಳು ಬೇಕಾಗಿತ್ತು ಅಂದರೆ ಕಮೆಂಟ್ ಮಾಡಿ ತಿಳಿಸಿ, ಅದೇ ಥರ ವಿಡಿಯೋ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಹಾಗೆ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಯಾರಾದರೂ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ. ಮತ್ತು ನಿಮಗೆ ಇದರಲ್ಲಿ ಯಾವ ಜಿವೆಲ್ಲರಿ